Audio Jungle.
ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ನಾನು ಒಬ್ಬಟ್ಟಿನ ಸಾರು ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಪ್ಯಾನಿಗೆ ಎಣ್ಣೆ ಹಾಕೋತಾ ಇದ್ದೀನಿ 2 ಸ್ಪೂನು, ಮತ್ತು ಬೆಳ್ಳುಳ್ಳಿ ಬಿಡಿಸಿರೋ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ ಒಂದು ದೊಡ್ಡದು ಗಡ್ಡೆ. ಇದು ಮಸಾಲೆಗೆ ನಾನು ರೆಡಿ ಮಾಡ್ತಾ ಇರೋದು. ತೆಂಗಿನಕಾಯಿ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಸಾರು ಜಾಸ್ತಿ ಬರಲಿ, ಗಟ್ಟಿ ಬರಲಿ ಅಂತ ತೆಂಗಿನಕಾಯಿ ಯೂಸ್ ಮಾಡ್ತೀನಿ. ನೀವು ತೆಂಗಿನಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಒಂದು ದೊಡ್ಡದು. ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು ಇದನ್ನು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಹಬ್ಬಕ್ಕಂತೂ ಇದು ಮಿಸ್ಸೇ ಆಗಲ್ಲ. ಒಬ್ಬಟ್ಟು ಜೊತೆಗೆ ಒಬ್ಬಟ್ಟು ಸಾಂಬಾರು ಮಾಡ್ತಾರೆ ಪ್ರತಿಯೊಬ್ಬರು. ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ಜೀರಿಗೆ ಹಾಕ್ತಾಯಿದ್ದೀನಿ 1 ಸ್ಪೂನು. ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ ನಾನು. ಟೊಮೆಟೊನೂ ಹಾಕ್ತೀನಿ ಸ್ವಲ್ಪ, ಅದಕ್ಕೆ ನಿಂಬೆಹಣ್ಣು ಗಾತ್ರದ ಹಾಕ್ತಾಯಿದ್ದೇನೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕಿದ್ದು ಎಣ್ಣೆದಲ್ಲಿ ಹಸಿ ವಾಸನೆ ಹೋಗೋವರೆಗೂ. ನಾನು ಟೊಮೆಟೊ ತೊಗೊಂಡಿದ್ದೀನಿ, ಫಾರಮ್ ಟೊಮೆಟೊ 3 ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೇನೆ. ಒಬ್ಬಟ್ಟು ಸಾಂಬಾರು ಮಾಡಿದ ಟೈಮ್ ಟೇಸ್ಟಾಗಿರುತ್ತೆ. ಇನ್ನೂ ಬಿಸಿ ಮಾಡ್ತಾ ಬಿಸಿ ಮಾಡ್ತಾ ನೆಕ್ಸ್ಟ್ ಡೇ ತುಂಬಾ ತುಂಬ ರುಚಿ ಬರುತ್ತೆ. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೇನೆ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೇನೆ, ಹಸಿ ಕೊತ್ತಂಬರಿ ಸೊಪ್ಪು. ಅನ್ನ ಜೊತೆಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದರೆ ಆಹಾ ಎಂಥ ರುಚಿ ಅಂತೀರ. ಒಬ್ಬಟ್ಟು ಸಾಂಬಾರು ಮತ್ತು ಅನ್ನ ನೀವು ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಕೆಲವ್ರು ಏನು ಮಾಡ್ತಾರೆ ಅಂತೇಳಿದ್ರೆ ಒಬ್ಬಟ್ಟಿನ ಹೂರಣ ಹಾಕಲ್ಲ, ಬೆಲ್ಲ ಹಾಕಿ ಮಾಡ್ತಾರೆ. ನಾನು ಹೂರಣ ಹಾಕಿ ಮಾಡೋದು ಹೆಂಗಂತ ತೋರಿಸ್ಕೊಡ್ತೇನೆ. ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಯಾವುದೇ ಇರಲಿ ಹಸಿ ವಾಸನೆ ಹೋಗೋವರೆಗೂ ಮಸಾಲೆ ರುಬ್ಕೊಳ್ಳಿ. ಹಸಿ ವಾಸನೆ ಹೋಗಿಸ್ಬಿಟ್ಟು ಆವಾಗ ರುಚಿನೇ ಬೇರೆ ಇರುತ್ತೆ. ನೀವು ಹಸಿ ಹಸಿದೆ ಮಸಾಲೆ ರುಬ್ಕೊಂಡ್ರೆ ಟೇಸ್ಟು ಸ್ವಲ್ಪ ಚೇಂಜ್ ಇರುತ್ತೆ. ನಾನು ಇದನ್ನು ತಣ್ಣಗೆ ಬರ್ತೀನಿ. ಮತ್ತೊಂದು ಪ್ಯಾನಲ್ಲಿ ಎಣ್ಣೆ ಹಾಕೋತಿದ್ದೀನಿ ಒಗ್ಗರಣೆಗೆ. ಇದಕ್ಕೆ ನೀವು ತುಪ್ಪನೂ ಹಾಕೋಬೋದು. ಸಾಸಿವೆ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಚಿಕ್ಕ ಚಿಕ್ಕ ಚಿಕ್ಕದು ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕೋತಿದ್ದೀನಿ ಒಗ್ಗರಣೆಗೆ. ಇದ್ರ ಜೊತೆಗೆ ಬೆಳ್ಳುಳ್ಳಿನೂ ಹಾಕೋಬೋದು. ಹಿಂಗೆ ಹಾಕ್ತಾಯಿದ್ದೀನಿ ಒಗ್ಗರಣೆದಲ್ಲಿ.
ನೀವು ಒಬ್ಬಟ್ಟಿಗೆ ಬೇಳೆ ಏನು ಬೇಯಿಸ್ಕೊಂಡಿರ್ತೀರ ಆ ನೀರು ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಈ ಥರ ಮಾಡ್ಕೊಳ್ಳಿ. ನೋಡಿ, ನಾನು ಬೇಳೆ ಬೇಯಿಸಿದ ನೀರು ಹಾಕ್ತಾಯಿದ್ದೇನೆ. ಒಬ್ಬಟ್ಟಿಗೆ ಬೇಳೆ ಬೇಯಿಸಿರ್ತಾರಲ್ಲ ಅದು ನೀರು ಹಾಕ್ತಾಯಿದ್ದೀನಿ. ಇದನ್ನು ತಣ್ಣಗಾಗಿದೆ, ಮಸಾಲೆ ರುಬ್ಕೊ ಬರ್ತಾಯಿದ್ದೀನಿ ನಾನು, ಮತ್ತೆ ಬರ್ತೀನಿ. ಈ ಥರ ಫ್ರೈ ಮಾಡಿ ನೀವು ಮಾಡಿದ್ರೆ ಟೇಸ್ಟು ಬೇರೆ ಲೆವೆಲ್ ಇರುತ್ತೆ. ಮೊನ್ನೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲೆ ರುಬ್ಕೊಬರ್ತೀನಿ. ನೋಡಿ, ರುಬ್ಕೊಬಂದಿದ್ದೀನಿ, ಫೈನ್ ಪೇಸ್ಟ್ ಆಗಿದೆ. ಇವಾಗ ಇದು ಕುದೀತಾ ಇದೆಯಲ್ಲ ಬೇಳೆದು, ಅದು ನನ್ನ ಮಸಾಲೆ ರುಬ್ಬಿದ ಮಸಾಲೆ ಏನಿದೆ ಅದು ಹಾಕ್ಕೊಂಡು ಕುದಿಸ್ಕೊತೀನಿ ಚೆನ್ನಾಗಿ. ಇದಕ್ಕೆ ಚಿಲ್ಲಿ ಪೌಡ್ರ್ ಆಗಲಿ ಧನಿಯಾ ಪೌಡ್ರ್ ಆಗಲಿ ನಾನು ಯೂಸ್ ಮಾಡಲ್ಲ. ನಾನು ಸಾಂಬಾರು ಪುಡಿ ಯೂಸ್ ಮಾಡ್ತೇನೆ. ನಿಮ್ಮ ಮನೆಗೆ ಚಿಲ್ಲಿ ಪೌಡ್ರು ಧನಿಯಾ ಪೌಡ್ರ್ ಯೂಸ್ ಮಾಡೋಂಗಿದ್ರೆ ಮಾಡ್ಕೋಬೋದು. ನಾನು ಯಾವಾಗ್ಲೂ ಈ ಥರ ಮಾಡಿದ್ರೆ ಸಾಂಬಾರು ಪುಡಿ ಹಾಕ್ಬಿಟ್ಟು ಮಾಡ್ತೀನಿ, ಟೇಸ್ಟಾಗಿರುತ್ತೆ. ಅರ್ಶಿನ ಹಾಕ್ತಾಯಿದ್ದೀನಿ. ಸಾಂಬಾರು ಪುಡಿ MTR sambar ಪುಡಿ ತೊಗೊಂಡಿದ್ದೀನಿ. ಇದು 2 ಸ್ಪೂನ್ ಇದೆ, ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ MTR sambar ಪುಡಿ. ತುಂಬಾ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಆಗಲಿ ಸುವಾಸನೆ ಆಗಲಿ ಒಬ್ಬಟ್ಟು ಸಾಂಬಾರು. MTR sambar ಪುಡಿ ಯೂಸ್ ಮಾಡೋದು. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಯೂಸ್ ಮಾಡೋದು MTR sambar ಪುಡಿ, ಅದಕ್ಕೋಸ್ಕರ ನಾನು ಹೇಳ್ತಾಯಿದ್ದೀನಿ ನಿಮಗೆ. ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ ಇವಾಗ ನಾನು. ಚೆನ್ನಾಗಿ ಕುದಿಸ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ಕುದಿಸ್ಕೋತೀರೋ ಅಷ್ಟು ಟೇಸ್ಟ್ ಬರುತ್ತೆ ಇದು, ಈ ಸಾರು. ಇದು ಕುದೀತಾ ಕುದೀತಾ ಟೇಸ್ಟ್ ಜಾಸ್ತಿ ಆಗ್ತಾ ಇರುತ್ತೆ ಇದು ಒಬ್ಬಟ್ಟು ಸಾಂಬಾರು. ಇದು ಮಧ್ಯಾಹ್ನ ಮಾಡಿರ್ತೀವಂದರೆ ರಾತ್ರಿ ಚೆನ್ನಾಗಿ ಕುದಿಸ್ಬಿಟ್ಟು ರಾತ್ರಿ ತಿಂದರೆ ಇಲ್ಲ ಬೆಳಗಿನ ಜಾವ ಒಂದಿನ ಬಿಟ್ಟು ತಿಂದರೆ ಟೇಸ್ಟು ತುಂಬಾ ತುಂಬ ರುಚಿಯಾಗಿರುತ್ತೆ. ನಾನು ಒಬ್ಬಟ್ಟಂದು ಹೂರಣ ಹಾಕೋತಾ ಇದ್ದೇನೆ. ಈ ಒಬ್ಬಟ್ಟನ್ನು ಹೂರಣ ಇಲ್ಲ ಅಂತೇಳಿದ್ರೆ ಬೆಲ್ಲ ಹಾಕ್ಕೊಂಡು ಮಾಡ್ಬೋದು. ನಾನು ಒಬ್ಬಟ್ಟು ಹೂರಣ ಹಾಕ್ಕೊಂಡು ಮಾಡ್ತಾಯಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ.
ಒಂದು ಹಿಡಿ ತಗೊಂಡಿದ್ದೀನಿ ನಾನು ಒಬ್ಬಟ್ಟಿನ ಹೂರನ್ನ, ಒಂದು ಹಿಡಿ ತಗೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕಿದು. ಒಂದು 10-15 ನಿಮಿಷ ಚೆನ್ನಾಗಿ ಕುದಿಸ್ಬೇಕಿದು. ಮೀಡಿಯಮ್ ಫ್ಲೇಮಲ್ಲಿ, ಹೈ ಫ್ಲೇಮ್ ಇಟ್ಕೊಳಕ್ಕೆ ಹೋಗ್ಬೇಡಿ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಕುದಿಸಿ ಇದನ್ನು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೂರ್ಣನು ಸಾಂಬಾರು ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಕುದಿಸ್ಕೊಳೋಣ. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಇದು ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ನೀರು ಇರಬಾರ್ದು, ಮೀಡಿಯಮಾಗಿರಬೇಕು ಇದು ಒಬ್ಬಟ್ಟು ಸಾಂಬಾರು. ಆವಾಗಲೇ ಟೇಸ್ಟಾಗಿ ಚೆನ್ನಾಗಿರೋದು. ಅನ್ನ ಜೊತೆಗಲ್ವ ತುಂಬಾ ತುಂಬ ರುಚಿ ಬರುತ್ತೆ ಇದು. ಒಬ್ಬಟ್ಟು ಸಾಂಬಾರು ರೆಡಿಯಾಗಿದೆ. ನಿಮ್ಮನೆಗೆ ಹೇಗೆ ನಿಮ್ಮನೆಗೂ ಮಾಡಿ ನೋಡಿ, ಟೇಸ್ಟ್ ಹೇಗಿದೆ ಬಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಪ್ಲೀಸ್ ಹೊಸದಾಗಿ ಯಾರನ್ನು ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸ್ಕಿಪ್ ಮಾಡ್ದಿರ ನೋಡಿ, ಸ್ಟಾರ್ಟಿಂಗ್ ಟು ಎಂಡಿಂಗ್ವರೆಗೂ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ತುಂಬಾ ತುಂಬ ರುಚಿಯಾಗಿತ್ತು ಇದು. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ, ನೀವು ಕಮೆಂಟಲ್ಲಿ ಹೇಗಿದೆ ಅಂತ ತಿಳಿಸಿ. Thanks for watching ನಿಮಗೆಲ್ಲರಿಗೂ.